ಏನಪ್ಪಾ ಅಂದರೆ, ಸತ್ಯ ಘಟನೆಯನ್ನು ತೋರಿಸಿದಾಗ ಸುಳ್ಳೆಂದು ಬಿಂಬಿಸಿದ ಸಾರ್ವಜನಿಕರು. ಸಾರ್ವಜನಿಕರ ಮುಂದೆ ಸರ್ಪರೂಪದಲ್ಲಿ ಪ್ರತ್ಯಕ್ಷವಾದ ತಾಯಿ ಭಾಗ್ಯವಂತಿ ದೇವಿ. ಹೌದು, ಇದು ನಿಜ. ಈ ಘಟನೆಯು ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಸುಕ್ಷೇತ್ರ ಅಂಬಲ್ಗ ಗ್ರಾಮ. ಈ ಗ್ರಾಮದಲ್ಲಿ ಶ್ರೀ ಅಂಬಾಭವಾನಿ ದೇವಸ್ಥಾನದಲ್ಲಿ ಇತ್ತೀಚೆಗೆ ಶ್ರೀ ಶಿವಕುಮಾರ್ ಮುತ್ಯರವರ ಹೇಳಿಕೆಯಲ್ಲಿ ತಾಯಿ ಭಾಗ್ಯವಂತಿ ದೇವಿಯು ಸರ್ಪರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ ಎಂದು ಹೇಳಿದರು. ಹೇಳಿಕೆಯಾದ ಕೆಲವು ದಿನಗಳಲ್ಲಿ ತಾಯಿ ಭಾಗ್ಯವಂತಿ ದೇವಿಯು ಸರ್ಪರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಆದರೆ ಜನರು ಇದು ಸುಳ್ಳು ಎಂದು ಭಾವಿಸಿದರು. ಮತ್ತೆ ಕೆಲವು ದಿನಗಳಾದ ನಂತರ ಬಣ್ಣ ಬದಲಾಯಿಸಿ ಸರ್ಪರೂಪದಲ್ಲಿ ತಾಯಿಯು ಗ್ರಾಮಸ್ಥರಿಗೆ ತನ್ನ ದರ್ಶನ ನೀಡಿದಳು. ಗ್ರಾಮಸ್ಥರೆಲ್ಲರೂ ತಾಯಿ ಭಾಗ್ಯವಂತಿ ದೇವಿ ನಮ್ಮೂರ ಗ್ರ ದೇವಸ್ಥಾನದಲ್ಲಿ ಸತತ ಎರಡು ಬಾರಿ ಸರ್ಪರೂಪದಲ್ಲಿ ದರ್ಶನ ನೀಡಿದ್ದು ನಮಗೆ ಬಹಳಷ್ಟು ಖುಷಿ ತಂದಿದೆ ಎಂದು ಹೇಳಿದರು.